ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆಯಿರುವಂಥ ಒಂದು ಗಾದೆ, ಒಂದು ದಾಸರ ಪದ ಇದೆ. ಅಂದರೆ ನನ್ನ ದುಡಿಮೆಯಲ್ಲಿ ನಾನೊಂದಷ್ಟು ಸಮಾಜಕ್ಕೆ ಏನಾದರೂ ಕೊಟ್ಟು ಅದರಿಂದ ನಾನು ವರ ಪಡ್ಕೋಬೇಕು. ಆದರೆ ಆ ದಾಸರ ಪದಕ್ಕೆ ಈಗ ವಿರುದ್ಧವಾಗಿ ಜನಗಳಿಂದ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತೇಳಿ ಜನಗಳಿಗೇನೋ ಕೊಟ್ಟು ಒಂದು ಸೈಡ್ ಕೊಡೋದು, ಇನ್ನೊಂದು ಸೈಡು ಗಂಡಸರಿಂದ ಕಿತ್ಕೊಳ್ಳೋಂಥದ್ದು. ಹಾಲಿನ ರೇಟ್ ಜಾಸ್ತಿ ಆಯಿತು, ಲಿಕ್ಕರ್ ಜಾಸ್ತಿ ಆಯಿತು, ತರಕಾರಿ ಬೆಲೆ ಜಾಸ್ತಿ ಆಯಿತು, ದಿನಸಿ ಸಾಮಾನುಗಳ ಬೆಲೆ ಜಾಸ್ತಿ ಆಯಿತು. ಫಾರ್ ಎಕ್ಸಾಂಪಲ್ಲು, ಕರೆಂಟ್ ಬಿಲ್ ನೀವು ಕಡಿಮೆ ಮಾಡಿದ್ರಿ ಅಂತ ಹೇಳ್ತೀರಾ. ಒಂದು ಮನೆಯಲ್ಲಿ ಇವತ್ತು ಕೇಟ್ರಿಂಗ್ ಮಾಡೋಂಥವ್ರು ಒಂದು ಮಿಷನ್ನಿಗೆ ಒಂದು ಹಿಟ್ಟು ಹಾಕ್ಸ್ಕೊಂಬರ್ಬೇಕು, ಖಾರದ ಪುಡಿ ಹಾಕ್ಸ್ಕೊಂಬರ್ಬೇಕು ಅಂದರೆ 100 ರೂಪಾಯಿ ಹೋಗ್ತಾ ಇದ್ದಿದ್ದು 200 ರೂಪಾಯಿ ಆಗಿದೆ ಅವರಿಗೆ. ಆ ಥರದ್ದು ದುಡ್ಡು ಎಷ್ಟು ಕಲೆಕ್ಟ್ ಆಗ್ಬೋದು? ಒಂದು ಮನೆಯಲ್ಲಿ ಲಿಕ್ಕರ್ ಎಷ್ಟು ಜನ ಕುಡಿಬೋದು? ಒಂದು ಲಿಕ್ಕರ್ ಬಾಟ್ಲಿಗೆ 60 ರೂಪಾಯಿ ಅಂತ ಇಟ್ಕೊಂಡ್ರು 6 3 18, 1800 ರೂಪಾಯಿ ಒಬ್ಬರು ತಲೆ ಮೇಲೆ ಅಂದರೆ 3 ಜನಕ್ಕೆ ಎಷ್ಟು ಅವರು ದುಡ್ಡನ್ನು ಕಟ್ತಾ ಇದ್ದಾರೆ. ಇವ್ರು ಎಷ್ಟನ್ನ ವಾಪಸ್ಸು ಒಂದು ಮನೆ 2000 ರೂಪಾಯಿ ಕೊಡ್ತಾಯಿದ್ದಾರೆ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಇವ್ರೇನು ಮಾಡೋದು ಬೇಕಾಗಿಲ್ಲ. ನೋಡಿ, ನಿನ್ನೆ ಈ ಪೆಟ್ರೋಲ್ ಬೆಲೆ ವಿರುದ್ಧವಾಗಿ ಒಂದು ಹೋರಾಟಕ್ಕೆ ಇಳಿದಂಥ ನಮ್ಮ shivamogga ದ ಭಾನು ಪ್ರಕಾಶ್ ಅವರು, ವಾಗ್ಮಿ, ಸರಳಜೀವಿ, ಈ ಒಂದು ನೆಲಗಟ್ಟನ್ನು ಕಟ್ಟಿದಂಥವ್ರು. ಅವರು ಆ ಹೋರಾಟವನ್ನು ಮುಗಿಸಿ ಬರ್ತಿದ್ದ ಹಾಗೇ ಹೃದಯಾಘಾತದಿಂದ ನಿಧನರಾದರು. ಇದು ಇಲ್ಲಿ ಎಲ್ಲಿ ತನಕ ಈ ಥರ ಹೋಗ್ತದೋ ಅಲ್ಲಿ ತನಕ ಈ ರಾಜ್ಯ ಏಳಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಫಾರ್ ಎಕ್ಸಾಂಪಲ್ಲು, ನಾನು 3 ದಿನ ಟ್ರಿಪ್ಪಲ್ಲಿದ್ದೆ. ಒಂದು ರಸ್ತೆಯಲ್ಲಿ ಗುಂಡಿಗಳಿದ್ದಾವೆ ಅಂದರೆ ಒಂದು ವರ್ಷದಿಂದ ಯಾವ ಕಾಮಗಾರಿನಾಗಲಿ ಒಂದು ಗುಂಡಿ ಮುಚ್ಚಿಲ್ಲ. ಒಂದು ಕಡೆಗೆ ಎಲ್ಲ ಕಾಮಗಾರಿಗಳು ರಾಜ್ಯ ಸರ್ಕಾರದಿಂದ ಮಾಡೋಂಥ ಸ್ಥಗಿತ ಆಗಿದ್ದಾವೆ. ಇನ್ನೊಂದು ಕಡೆ ದಿಢೀರ್ ಅಂತ ಹೇಳ್ಬಿಟ್ಟು ರೇಟ್ ಜಾಸ್ತಿ ಆಗಿದ್ದಾವೆ. ಇನ್ನೊಂದು ಕಡೆ ದಿಢೀರ್ ಅಂತ ಹೇಳ್ಬಿಟ್ಟು ಬೆಲೆಗಳು ಜಾಸ್ತಿ ಆಗ್ತದೆ. ಒಂದು ಕಡೆ ಭಾಗ್ಯಗಳು ಕೊಡ್ತೀವಿ. ಆಗಲೇ ಇದು ಹೋದ ತಿಂಗಳದ್ದು ಈ ತಿಂಗಳದ್ದು ಯಾರಿಗೂ ಭಾಗ್ಯಗಳು ಬಂದಿಲ್ಲ ಅಂತಿದೆ. ಆಮೇಲೆ ರೇಷನ್ನಿಂದ ಅಕ್ಕಿನೂ ದುಡ್ಡು ಬಂದಿಲ್ಲ ಅಂತಿದೆ. ಮುಂದಿನ್ನು ಏನು ನಡೆಸ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಯಾವ ಪುಕ್ಸಟ್ಟೆ ಭಾಗ್ಯಗಳು ಬೇಡ. ಆರೋಗ್ಯದ ವಿಚಾರದಲ್ಲಿ ನೀವು ಉಚಿತ ಕೊಡಿ, ವೃದ್ಧರಿಗೆ ಬಸ್ನಲ್ಲಿ ಉಚಿತ ಕೊಡಿ, ಸ್ಕೂಲ್ ಮಕ್ಕಳಿಗೆ ನೀವು ಉಚಿತ ಕೊಡಿ. ನಮ್ಮ ದುಡ್ಡನ್ನೇ ನಮಗೆ ಕಿತ್ಕೊಂಡು ಇನ್ನೊಬ್ರು ಯಾರಿಗೂ ಉಚಿತ ಕೊಡೋದು ಬೇಡ, ಅವಶ್ಯಕತೆ ಇಲ್ಲ. ನಮ್ಮ ಮನೆಯವ್ರಿಗೆ ನಾವೇ ದುಡ್ಡು ಕೊಡ್ತೀವಿ, ನಮ್ಮಿಂದ ನೀವು ಕಿತ್ಕೊಂಡೇನು ಅವ್ರಿಗೆ ಹೆಂಗಸರಿಗೆ ಹಂಚುವಂಥದ್ದು ಏನು ಬೇಡ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ರಾಜ್ಯ ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಳ್ಳಿ, ಈ ಒಂದು ಬಿಟ್ಟಿ ಭಾಗ್ಯಗಳ ಕಡೆ ಗಮನ ಹರಿಸಲಿ. ನಮಗೆ ಬೇಕಾಗಿರೋದು ಅಭಿವೃದ್ಧಿ ಆಗುವಂಥ ಕೆಲಸಗಳು. ಈಗ ಕೇಂದ್ರ ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದೆಯೋ ನೋಡಿ, ಕೇಂದ್ರ ಸರ್ಕಾರದ ಏಕಮುಖ ರಸ್ತೆಗಳು ನೋಡಿ, ಡ್ಯಾಮ್ಗಳು ನೋಡಿ, ಸೇತುವೆಗಳು ನೋಡಿ, ಫ್ಲೇವರ್ಗಳು ನೋಡಿ, ಸಾಕಷ್ಟು ಕೆಲಸಗಳು ಕೇಂದ್ರ ಸರ್ಕಾರದಿಂದ ನಮ್ಮ shivamogga ಜಿಲ್ಲೆಗೆ ಆಗಿರುವಂಥದ್ದು ಇದೆ. ಆದರೆ ರಾಜ್ಯ ಸರ್ಕಾರದಿಂದ ನಮ್ಗೆ ಆಗಿರುವಂಥ ಕಾಮಗಾರಿಗಳು ಇಲ್ಲ. ಈಗ ಮಳೆಗಾಲ ಶುರುವಾದರೆ ನೀವು ಈ ಭಾಗದಲ್ಲಿ ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ಥರ ನೀರು ನುಗ್ಗುತ್ತೆ. ಏನು ಮಾಡಿದ್ದೀರಿ ಇಲ್ಲಿ ರಸ್ತೆಗಳು, ಚರಂಡಿಗಳು ಏನು ಮಾಡಿದ್ದೀರಿ? ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಂಡಿದೆ? ಈಗಾಗಲೇ ಪಾಲಿಕೆ ಬೇರೆ ಆಡಳಿತದಲ್ಲಿ ಇಲ್ಲ.
ಜನಪ್ರತಿನಿಧಿಗಳಿಲ್ಲ, ಅಲ್ಲಿ ಅಧಿಕಾರಿ ಶಾಹಿಗಳಿದ್ದಾರೆ. ಇನ್ನು ಯಾವ ರೀತಿ ನಿಭಾಯಿಸ್ತಾರೆ ಗೊತ್ತಿಲ್ಲ. ಹಾಗಾಗಿ ನಮಗೆ ಈ ಮಳೆಗಾಲದಲ್ಲಿ ನಮಗೆ ಈ ಭಾಗದಲ್ಲಿ ವಾಸ ಮಾಡೋರು ತುಂಬ ಹೆದರಿಕೆ ಇದೆ. ಹೋದ ವರ್ಷದ ಫ್ಲಡ್ಡನ್ನು ನಾವೆಲ್ಲ ಅನುಭವಿಸಿ ಸಾಕಾಗೋಗಿದೆ. 19ರಲ್ಲಿ ಬಂದಂಥ ಫ್ಲಡ್ಡನ್ನು ಅನುಭವಿಸಿ ಸಾಕಾಗಿದೆ. ಏನು ಮುಂದಿನ ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ಅಂತ ನಾವು ಕಾದು ನೋಡ್ತಾ ಇದ್ದೀವಿ.
ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈ ಬಾರಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ತುಂಬ ಖಂಡನೀಯವಾಗಿದೆ. ಸಾಮಾನ್ಯ ಜನಗಳಿಗೆ ಇದರಿಂದ ತುಂಬಾ ಹೊಡೆತ ಬಿದ್ದಿದೆ. ಮತ್ತು ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಜಾಸ್ತಿ ಆಗೋದ್ರಿಂದ ಕಾಳು ಬೇಳೆ, ತರಕಾರಿ ಎಲ್ಲ ಸಾಮಗ್ರಿಗಳ ಬೆಲೆ ಗಗನಕ್ಕೇರಿ ಸಾಮಾನ್ಯ ಜನ ಸ್ವಲ್ಪ ಆತಂಕ ಪಡುವ ಪರಿಸ್ಥಿತಿ ತಗೊಂಬಂದಿಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರದಿಂದ ಆಗಿದ್ದರೆ ಎಲ್ಲ ವ್ಯವಸ್ಥೆಗಳಿಗಾಗತ್ತೆ ಅಂತೇಳಿ ಸಮಾಧಾನ ಪಡ್ಕೋಬೋದಿತ್ತು. ಇದು ಎಲ್ಲೂ ಆಗದೇ ಕೇವಲ ಕರ್ನಾಟಕದಲ್ಲಿ ಮಾತ್ರ ಆಗಿರೋದ್ರಿಂದ ನಾವು ತುಂಬಾ ಒದ್ದಾಡೋವಂಥ ಪರಿಸ್ಥಿತಿ ಬಂದಿದೆ. ಇವರು ಅನೌನ್ಸ್ ಮಾಡ್ಕೊಂಡಿರುವಂಥ ಬೇರೆ ಬೇರೆ ಭಾಗ್ಯಗಳಿಗೆ ದುಡ್ಡು ಒದಗಿಸೋಕ್ಕಾಗ್ದೇ ಸಾಮಾನ್ಯ ಜನಗಳಿಗೆ ಹೊರೆ ಮಾಡ್ತಾಯಿದ್ದಾರೆ. ಎಲ್ಲ ತರಕಾರಿ ರೇಟ್ಗಳು ಜಾಸ್ತಿ ಆಗಿದೆ. ಎಲ್ಲ ದಿನನಿತ್ಯದ ಎಲ್ಲ ಸಾಮಗ್ರಿಗಳ ರೇಟ್ಗಳು ತುಂಬ ಗಗನಕ್ಕೇರಿರೋದ್ರಿಂದ ಇವರು ಬೇರೆ ಕೊಡ್ತಿರೋ ಭಾಗ್ಯಗಳನ್ನೆಲ್ಲ ನಿಲ್ಲಿಸಿ ಜನಸಾಮಾನ್ಯರು ಬದುಕೋದಕ್ಕೆ ಅನುವು ಮಾಡಿಕೊಡ್ಬೇಕು. ಬೇರೆ ಸಾಮಾನುಗಳನ್ನೆಲ್ಲ ರೇಟ್ ಕಡಿಮೆ ಮಾಡಬೇಕು. ಇದರಿಂದ ಜನಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಇದು ಈ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಯಾವ ಭಾಗ್ಯಗಳ ಅವಶ್ಯಕತೆಯೂ ಇಲ್ಲ. ಯಾವ ಕ್ಷೇತ್ರಗಳಿಗೆ ಹೋದ್ರೂ ಸುಮ್ಮನೆ ಜನ ತುಂಬ ತುಳುಕ್ತಾ ಇದ್ದಾರೆ, ಬಿಟ್ಬಿಟ್ರೆ ಏನೂ ಉಪಯೋಗ ಆಗ್ತಾಯಿಲ್ಲ. KSRTC free ಬಿಟ್ಟಿರೋದ್ರಿಂದ ಹೆಣ್ಮಕ್ಳಿಗೆ ತುಂಬಾ ತೊಂದರೆ ಆಗ್ತಾಯಿದೆ. ಆ ಭಾಗ್ಯಗಳನ್ನೆಲ್ಲ ನಿಲ್ಲಿಸಿ ಜನಸಾಮಾನ್ಯರಿಗೆ ಎಲ್ಲ ಅನುಕೂಲಗಳನ್ನು ಬೇರೆ ರೀತಿ ಮಾಡಿಕೊಡ್ಬೇಕು. ಇಲ್ಲಿ ಯಾವುದೋ ದುಡ್ಡು ತೆಕ್ಕೊಂಡು ಇನ್ಯಾವುದೋ ಭಾಗ್ಯಕ್ಕೆ ಹಾಕಿದ್ರೆ ಅದು ಅನುಕೂಲ ಆಗಲ್ಲ. ಎಲ್ಲ ಭಾಗ್ಯಗಳನ್ನು ನಿಲ್ಲಿಸಿ ಜನಸಾಮಾನ್ಯರಿಗೆ ದಿನನಿತ್ಯದ ಸಾಮಗ್ರಿಗಳು ಕಡಿಮೆ ರೇಟಲ್ಲಿ ಮುಂಚೆ ಏನಿತ್ತು ಅದೇ ದರದಲ್ಲಿ ಸಿಗೋ ರೀತಿ ಮಾಡಿಕೊಟ್ರೆ ಎಲ್ಲ ಅನುಕೂಲ ಆಗುತ್ತೆ ಹೊರತು ಇವ್ರು ಯಾವ ಭಾಗ್ಯಗಳನ್ನು ಕೊಡ್ತೀವಿ ಅಂತೇಳಿ ಈ ಥರದಲ್ಲಿ ಹೊರೆ ಮಾಡಿದ್ರೆ ತುಂಬಾ ತೊಂದರೆ ಆಗ್ತಾಯಿದೆ.
ಈ ಮುಂಚೆ 110 ರೂಪಾಯಿ ಪೆಟ್ರೋಲ್ ಇತ್ತು. ಆವಾಗಲೂ ನಾವು ಗಾಡಿ ಹಾಕೊಂಡು ಓಡಾಡಿಸ್ತಿದ್ವಿ. ಅದು ಕೇಂದ್ರ ಸರ್ಕಾರದಿಂದ ನೀಟಾಗಿ ಎಲ್ಲ ಒಂದು ಕ್ಲೀನಾಗಿ ಮಾಡಿಕೊಂಡು ಅದನ್ನು 102 ರೂಪಾಯಿಗೆ ತಂದು ನಿಲ್ಲಿಸಿದ್ರು. ಇವಾಗ ರಾಜ್ಯ ಸರ್ಕಾರದಿಂದ ಇದಕ್ಕೆ ಟ್ಯಾಕ್ಸ್ ಜಾಸ್ತಿ ಮಾಡಿರೋದ್ರಿಂದ ನಮಗಿಲ್ಲಿ 3 ರೂಪಾಯಿ ಒಂದು ಲೀಟ್ರಿಗೆ ಹೊಡ್ತಾ ಬೀಳ್ತಾ ಇದೆ. ಈ ಟ್ಯಾಕ್ಸ್ ಮಾಡೋ ಅವಶ್ಯಕತೆ ಇತ್ತ? ಇವಾಗ ಎಲ್ಲ ಕರೆಕ್ಟಾಗಿ ಆ್ಯಸ್ ಯೂಶುವಲ್ ನಡ್ಕೊಂಡು ಹೋಗ್ತಾ ಇತ್ತು. ಇವರು ಭಾಗ್ಯಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಇಲ್ಲಿ ಬೇರೆ ಜನಸಾಮಾನ್ಯರಿಗೆ ಟ್ರಾನ್ಸ್ಪೋರ್ಟೇಷನ್ನೇ ಮೇಯ್ನ್ ಇರೋದು, ಅದನ್ನೇ ಹೆವಿ ಮಾಡ್ತಾ ಹೋಗ್ಬಿಟ್ರೆ ಜನಸಾಮಾನ್ಯರು ಬದುಕೋದು ಹೇಗೆ? ಈ ವಿಚಾರವಾಗಿ ಸರ್ಕಾರದಲ್ಲಿ ಚಿಂತನೆ ನಡೆಸ್ಕೊಂಡು ಆಮೇಲೆ ತಾನೇ ಅವನ್ನೆಲ್ಲ ಮಾಡಬೇಕಾಗಿದ್ದು. ಇವರು ಬಿಟ್ಟಿ ಭಾಗ್ಯಕ್ಕೋಸ್ಕರ ಯಾರಂತ ಒಬ್ಬ ಎಕ್ಸ್ಪರ್ಟ್ ಹತ್ರನೂ ಚರ್ಚೆ ಮಾಡ್ದಲೇ ಇವರು ಭಾಗ್ಯಗಳನ್ನು ಘೋಷಣೆ ಮಾಡಿಕೊಂಡು ಇವಾಗ ಎಲ್ಲದಕ್ಕೂ ಇರೋ ಬರೋ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ಕೊಂಡು ಮಾಡ್ತಾ ಹೋಗ್ತಿದ್ದಾರೆ. ಅದು ನಮಗೆ ಭಾರಿ ಹೊಡೆತ ಬೀಳ್ತಾ ಇರೋದು ಇವಾಗ. ಅದ್ರ ಬಗ್ಗೆನೂ ಹೇಳ್ಬೇಕಾಗತ್ತೆ. ಯಾಕೆ ಅಂದರೆ ಅವಾಗ ಇದೇ ಸಿದ್ದರಾಮಯ್ಯ ಅವರು, DK Shivakumar ಎಲ್ಲ ಕಾಂಗ್ರೆಸ್ ಧುರೀಣರು ಎಲ್ಲರೂ ಪ್ರತಿಭಟನೆ ನಡೆದು ಬೀದಿಗಿಳಿದು ಪ್ರತಿಭಟನೆ ಮಾಡಿದರು. ಇವಾಗ ಬರೀ ಪ್ರತಿಭಟನೆ ಮಾಡೋದೇ ಆದರೆ ಜನಸಾಮಾನ್ಯ ಇದು ಕೊಡೋದು ಯಾವಾಗ, ನ್ಯಾಯ ಕೊಡೋದು ಯಾವಾಗ?
ಒಬ್ರು ಆಗ್ತಿಸ್ತಂಗೆ ಒಬ್ಬರು ಬಿಟ್ಟು ಒಬ್ಬರು ಮಾಡ್ತಾ ಇದ್ದಾರೆ ಅದನ್ನು. ಅದಕ್ಕೋಸ್ಕರ ಇವಾಗ ಇದ್ರ ಬಗ್ಗೆ ಸರ್ಕಾರ, ಕೇಂದ್ರ ಸರ್ಕಾರನೇ ನೀಟಾಗಿ ಒಂದು ಚಿಂತನೆ ಮಾಡಿ ಈ ರಾಜ್ಯ ಸರ್ಕಾರಗಳಿಗೆ ಈ ಏನು ಕೊಡ್ತಿರೋ ಉಚಿತ ಏನಿದೆ, KSRTC bus ಆಗಲಿ, ವಿದ್ಯುತ್ ಆಗಲಿ, ಇದಾಗಲಿ, ಯಾವುದೂ ಎಲ್ಲ ಫ್ರೀ ಕೊಡೋದಷ್ಟನ್ನು ನಿಲ್ಲಿಸ್ಬಿಟ್ಟು ನಮ್ಮದೇ ಆದಂಥ ಒಂದು ನೀಟಾಗಿ ಮೊದಲು ಹೇಗಿತ್ತು ಅದೇ ಥರನೇ ಸರ್ಕಾರ ನಡ್ಸೋಕ್ಕೂ ಒಂದು ಅನುವು ಮಾಡಿಕೊಟ್ರೆ ಭಾರಿ ಒಳ್ಳೇದಿರುತ್ತೆ. ಎಲ್ಲ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿರೋದನ್ನೆಲ್ಲ ತಪ್ಸೋಕ್ಕಾಗತ್ತೆ. ಇವಾಗ ನೋಡಿ, KSRTC ಬಸ್ಸಲ್ಲಿ ದುಡ್ಡು ಕೊಟ್ಟು ಹೋಗೋ ಗಂಡಸರು ನಿಂತ್ಕೊಂಡು ಹೋಗ್ಬೇಕು, ಫ್ರೀ ಹೋಗೋ ಅಂತ ಹೆಣ್ಮಕ್ಳು ಕುತ್ಕೊಂಡು ಹೋಗ್ತಾರೆ ಆರಾಮಾಗಿ. ಅದು ನಾವು ಗಂಡಸರು ಜಾಸ್ತಿ ಏನೂ ಮಾತಾಡೋಂಗೂ ಇರೋಲ್ಲ. ಆದ್ರೂ KSRTC loss ಒಳಗಿದೆ. ಆಗ ಲಾಭಾಂಶ ಎಲ್ಲಿದೆ? ಲಾಭಾಂಶದಲ್ಲಿ ಇಲ್ಲೇ ಇಲ್ಲ, ಲಾಸಲ್ಲೇ ಇರೋದು. ಲಾಸಲ್ಲೇ ಇರೋದ್ರಿಂದ ಹಾಗಾಗಿ ಎಲ್ಲ ಈ ಬಿಟ್ಟಿ ಭಾಗ್ಯನೇ ಇದಷ್ಟೂ ತಿಂತಿರೋದು. ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲಿ ಯಾವುದಕ್ಕೂ ಇಲ್ಲ, ಅನುದಾನನೇ ಇಲ್ದಲ್ಲೇ ಆದಂಗಾಗಿ ಫುಲ್ ಟೋಟಲಾಗಿ ಹೇಳ್ಬೇಕು ಅಂದರೆ ಬರ್ಬಾದ್ ಕರ್ನಾಟಕ ಮಾಡ್ದಂಗೆ ಮಾಡ್ತಿದ್ದಾರೆ ಇವ್ರು ಇವಾಗ.
ಈ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಯಾವಾಗಲೂ ಮುಂಚೂಣಿ ತರ್ತಾರೆ. ಬಾಬಾ ಸಾಹೇಬ್ ಅವರು ಮಾಡಿರೋಂಥ ಸಂವಿಧಾನ ಸಂವಿಧಾನ ಅಂತಾರೆ. ಆದರೆ ಅವರ ನೇರ ನುಡಿಯಂತೆ ಯಾರೂ ನಡೆಯಲ್ಲ, ಅವರ ಗುರಿಯಂತೆ ಯಾರೂ ನಡೆಯಲ್ಲ. ಜನಗಳಿಗೆ ಉನ್ನತವಾಗಿ ಏನು ಬೇಕಾಗಿದೆ? ಆರೋಗ್ಯ, ಒಳ್ಳೆಯ ಶಿಕ್ಷಣ ಬೇಕು, ಒಳ್ಳೆಯ ನಾಗರಿಕ ಸಮಾಜವನ್ನು ಸೃಷ್ಟಿ ಮಾಡಬೇಕು. ಈ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅವರನ್ನು ಸೋಂಬೇರಿಗಳಾಗಿ ಮಾಡ್ತಾರೆ. ಆಮೇಲೆ ಇವರು ಹೇಳ್ತಾರೆ, ಕೇಂದ್ರ ಸರ್ಕಾರ ಆಯ್ತು 10 ವರ್ಷದಲ್ಲಿ 14 ಬಾರಿ ಪೆಟ್ರೋಲ್ ರೇಟು ಡೀಸೆಲ್ ರೇಟೆಲ್ಲ ಜಾರಿ ಮಾಡಿದೆ ಅಂತೇಳಿ. ಕೇಂದ್ರ ಸರ್ಕಾರ 14 ಸರಿ ಪೆಟ್ರೋಲ್ ರೇಟು ಡೀಸೆಲ್ ರೇಟು ಜಾಸ್ತಿ ಮಾಡಿದೆ, ಹೌದು. ಆದರೆ ಕೇಂದ್ರ ಸರ್ಕಾರ ಮಾಡ್ತಿರುವಂಥ ಯೋಜನೆಗಳು, ವ್ಯವಸ್ಥೆಗಳು ಇವ್ರ ಕಣ್ಣಿಗೆ ಕಾಂಗ್ರೆಸ್ನವ್ರಿಗೆ ಕಾಣ್ತಾ ಇಲ್ಲ. 60 ವರ್ಷ 70 ವರ್ಷ ಆಡಳಿತ ಮಾಡಿದಂಥವ್ರು ಒಂದು ಒಳ್ಳೆ ರೋಡ್ ಮಾಡಲಿಲ್ಲ. ಆಮೇಲೆ ಬಾರ್ಡ್ರಲ್ಲಿರುವಂಥ ಸೆಕ್ಯೂರಿಟಿ ಇರುವಂಥ ನಮ್ಮನ್ನು ಕಾಯುವಂಥ ಜನಗಳಿಗೆ ಅವ್ರು ಹಾಕುವಂಥ ಬಟ್ಟೆನೂ ಒಳ್ಳೇದಿರಲಿಲ್ಲ, ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆನೂ ಸರಿ ಇರಲಿಲ್ಲ. ಇದೆಲ್ಲ ನಾವು ಕಣ್ಣಾರೆ ಕಂಡ್ಕೊಂಬಂದಿದ್ದೀವಿ, ಇಷ್ಟು ವರ್ಷದಿಂದನೂ ಕಂಡ್ಕೊಂಬಂದಿದ್ದೀವಿ. ಈ 10 ವರ್ಷದಲ್ಲಿ ಏನು ಬದಲಾವಣೆ ಆಗಿದೆ, ಏನು ಬದಲಾವಣೆ ಆಗಿದೆ ಅಂತೇಳಿ ಕಾಂಗ್ರೆಸ್ನವರು 10 ನಿಮಿಷ ಕೂತು ಇವರೇ ಯೋಚನೆ ಮಾಡುವಂಥ ಸಮಯ ಇದು. 60 ವರ್ಷ ಮಾಡದೇ ಇರೋದನ್ನು 10 ವರ್ಷ ನಮ್ಮ ಸೆಕ್ಯೂರಿಟಿ ಆಗಲಿ, ನಾವು ಇಲ್ಲಿ ನಮ್ಮ ದೇಶದೊಳಗಡೆ ನಾವು ಸುರಕ್ಷಿತವಾಗಿದ್ದೀವಿ, ಯಾವುದೇ ಥರ ಭಯೋತ್ಪಾದನೆ ಇಲ್ಲ, ಬೇರೆ ರೀತಿ ಯಾವುದೇ ಚಟುವಟಿಕೆ ಇಲ್ದಲೇ ನೆಮ್ಮದಿಯಾಗಿದ್ದೀವಿ. ಅದೇ ಈ 10 ವರ್ಷದ ಹಿಂದೆ ನೋಡ್ತಿದ್ವಿ, ಬೆಂಗಳೂರಲ್ಲಿ ಬಾಂಬು, ಅಲ್ಲೆಲ್ಲ ಡೆಲ್ಲಿಲಿ ಬಾಂಬು, ಬಾಂಬೆಲಿ ಬಾಂಬು, ಬೇರೆ ಬಾಂಬು, ಭಯೋತ್ಪಾದಕನೆ, ಈ ಥರದ್ದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಿಲ್ಲ. ಇವತ್ತೆಲ್ಲರೂ ಅವ್ರವ್ರ ಮನೆಯಲ್ಲಿ ಅವ್ರವ್ರ ಧರ್ಮಗಳನ್ನು ಆಚರಣೆ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಿದ್ದಾರೆ ಅಂದರೆ ಕೇಂದ್ರ ಸರ್ಕಾರ ಈ ಇವಕ್ಕೆಲ್ಲ ಹೊರಗಡೆ ವೆಚ್ಚ ಮಾಡಿರೋದು ದುಡ್ಡು ಯಾವುದು ಅಂದರೆ, ಈಗ ಅದು ನಮ್ಮಲ್ಲಿ ತೆರಿಗೆಯನ್ನು ಜಾಸ್ತಿ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಪೋಸ್ಟಿಗೆ ಬೇಕೋ ಆ ಜಾಗದಲ್ಲಿ ಹೂಡಿಕೆ ಮಾಡಿದ್ದಾರೆ. ಇವರು ಬರೇ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನಗಳಿಗೆ ಸೋಂಬೇರಿಗಳನ್ನಾಗಿ ಮಾಡಿ 2000 ಕೊಡ್ತೀನಿ, ಡಿಗ್ರಿ ಆದವರಿಗೆ, ಗ್ರಾಜುಯೇಟ್ಗಳಿಗೆ 2000 ಕೊಡ್ತೀನಿ, ಹೆಣ್ಮಕ್ಳಿಗೆ 2000 ಕೊಡ್ತೀನಿ ಅಂತೇಳಿ. ಈ ಥರದ್ದು ನಮ್ಮ ಜನಗಳಿಗೆ ಅವಶ್ಯಕತೆ ಇಲ್ಲ ಸ್ವಾಮಿ. ಸ್ವಾವಲಂಬಿಯಾಗಿ ಬದುಕಕ್ಕೆ ಮಾಡಿಕೊಡಿ. ನೀವು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಜನಗಳನ್ನು ಹಾಳು ಮಾಡಬೇಡಿ. ನಾವು ದುಡಿಯೋಕ್ಕೆ ಆಸ್ಪದ ಮಾಡಿಕೊಡಿ. ಕಾಮಗಾರಿ ಕೆಲಸಗಳನ್ನು ಇಂಪ್ರೂವ್ಮೆಂಟ್ ಮಾಡಿ, ಕೈಗಾರಿಕೆಯನ್ನು ಇಂಪ್ರೂವ್ಮೆಂಟ್ ಮಾಡಿ, ಸಾಲ ಕೊಡಿ. ಓದಿರೋವಂಥ ಗ್ರಾಜುಯೇಟ್ಗಳಿಗೆ ಏನಾದ್ರು ವ್ಯವಹಾರ ಮಾಡಿ ಅಂತೇಳಿ ಅವ್ರು 10 ಜನ ಕೆಲಸ ಕೊಡ್ತಾರೆ. ಅದನ್ನು ಬಿಟ್ಟು ನೀವು ಬೇರೆ ಪುಸ್ಗಟ್ಟೆ ಅಕ್ಕಿ ಕೊಟ್ಟೆ, ಬೇಳೆ ಕೊಟ್ಟೆ ಅಂತೇಳಿ ಜನಗಳಿಗೆ ಇನ್ನೂ ಕಣ್ಮರ್ಚ್ ಇಲ್ಲ, ಇಂದಿರಾ ಗಾಂಧಿಯವ್ರ ಕಾಲದಿಂದನೂ ಅದನ್ನೇ ಮಾಡ್ಕೊಂಬಂದಿರ, ಇನ್ನು ಈಗಲೂ ನೀವು ಅದನ್ನೇ ಮಾಡಬೇಡಿ. ಜನಗಳನ್ನು ಸ್ವಾವಲಂಬಿಯಾಗಿ ಬದುಕೋಕ್ಕೆ ಆಸ್ಪದ ಮಾಡಿಕೊಡಿ, ದುಡಿಮೆ ಮಾಡೋಕ್ಕೆ ದುಡಿಮೆ ಕೊಡಿ. ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊತೀನಿ ನಿಮ್ಮಲ್ಲಿ. ಕಾಂಗ್ರೆಸ್ನವರಾಗಲಿ BJPಯವರಾಗಲಿ ಎಲ್ಲರೂ ಒಂದೇ ನಾಣ್ಯದ ಮೂರು ಮುಖ ಅಂತಾರೆ. ಅವ್ರು ಜಾಸ್ತಿ ಮಾಡಿದ್ರು ಅಂತ ಇವ್ರ ಮೇಲೆ ಹೇಳ್ತಾರೆ, ಇವ್ರು ಜಾಸ್ತಿ ಮಾಡಿದ್ರು ಅವ್ರ ಮೇಲೆ ಹೇಳ್ತಾರೆ. ಸುಮ್ಮನೆ ಹೋರಾಟ ಇವೆಲ್ಲ ಬೇಕಾಗಿಲ್ಲ, ಜನಗಳಿಗೆ ಅವಶ್ಯಕತೆ ಇಲ್ಲ. ಒಳ್ಳೆ ರೀತಿಯಲ್ಲಿ ಬದುಕಕ್ಕೆ ಆಸ್ಪದ ಮಾಡ್ಕೊಳ್ಳಿ ಅಂತ ನಮ್ಮ.